Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಶ್ರೀ ಶಹಾಜಿರಾಜೆ ಭೋಂಸ್ಲೆ ಸ್ಮಾರಕ ಅಭಿವೃದ್ಧಿ ಸಮಿತಿ ಮತ್ತು ಸೇವಾ ಸಂಸ್ಥೆಯ ವತಿಯಿಂದ ಹೊದಿಗೆರೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪೂಜ್ಯ ತಂದೆಯವರಾದ ಶ್ರೀಮಂತ ಶ್ರೀ ಶಹಾಜಿ ರಾಜೆ ಭೋಂಸ್ಲೆರವರ ಮುನ್ನೂರ ಅರವತ್ತೊಂದನೇ ಪುಣ್ಯಾರಾಧನಾ ಕಾರ್ಯಕ್ರಮವು ಗುರುವಾರ ಒಂದು ಸ್ಮಾರಕದ ಬಳಿ ಅದ್ಧೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಮರಾಠ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೆಯೇ ಮಾನ್ಯ ವಿಧಾನ ಪರಿಷತ್ನ ಸದಸ್ಯರು ಆಗಿರುವಂತಹ ಎಂ ಜಿ ಮಾರುತಿರಾವ್ ಮೂಳೆರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಹಾಜಿರಾಜೆ ಭೋಂಸ್ಲೆ ಸ್ಮಾರಕ ಅಭಿವೃದ್ಧಿ ಮತ್ತು ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ವೈ ಮಲ್ಲೇಶ್ರಾವ್ ಶಿಂದೆ, ಕೆಪಿಸಿಸಿ ವಕ್ತಾರರಾಗಿರುವಂತಹ ಹೊದಿಗೆರೆ ರಮೇಶ್ ರವರು, ಹಾಗೆಯೇ ದಾವಣಗೆರೆ ಕ್ಷತ್ರಿಯ ಮರಾಠ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಮಾಲ್ತೇಶ್ ರಾವ್ ಜಾಧವ್ರವರು, ಮ ಕರ್ನಾಟಕ ಮರಾಠ ನಿ ಸಮುದಾಯಗಳ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಪ್ರಕಾಶ್ ಆರ್ ಪಾಗೋಜಿರವರು, ಹಾಗೆಯೇ ದಾವಣಗೆರೆ ಜಿಲ್ಲಾ ಕೆ ಕೆ ಎಂ ಪಿ ಅಧ್ಯಕ್ಷರಾದ ಜಿ ಎಚ್ ಮರಿಯೋಜಿರಾವ್ ಗಡ್ಡೇರವರು, ಹಾಗೆಯೇ ಕ್ಷತ್ರಿಯ ಮರಾಠ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂತಹ ಬಿ ಕೆ ದಿನೇಶ್ ಚವಾಣ್, ಅಣ್ಣೋಜಿರಾವ್ ಕಣವೆ ಬೆಳ್ಚಿ, ಹಾಗೆ M B Shivajirao, M M Manjunathrao Jadhav, Kubendrojirao, Gauribai, Lata Manjunath Kale, Lokesh Rao Dombale, ಹಾಗೆ ತೇಜಸ್ವಿ ಪಟೇಲ್, ಹಾಗೆಯೇ ರೇಣುಕಮ್ಮ ದಿವಾಕರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೊದಿಗೆರೆ, ಹಾಗೆ ದತ್ತಾಜಿ ನಲ್ಲೋಡೆಯವರು, ಹಾಗೆಯೇ ರಮೇಶ್ ಬಾಬು ಜಾಧವ್, ವಿಶ್ವನಾಥ್ ಲಾಡ್, ಹಾಗೆ ಶೇಖರಪ್ಪ ಸಾವಂತ್, ಸುರೇಶ್ ರಾವ್ ಜಾಧವ್, ದಯಾನಂದ ಚವ್ಹಾಣ್, ಲೋಹಿತ್ ರಾವ್ ಪವಾರ್, ಹಾಗೆ ಸತ್ಯನಾರಾಯಣ್, ಹಾಗೆ ಕೆ ಕೆ ಹನುಮಂತಪ್ಪ ಸೇರಿದಂತೆ ಸ ಸಮಿತಿಯ ಒಬ್ಬ ಕಾರ್ಯದರ್ಶಿಗಳಾಗಿರುವಂತಹ ವೈ ಎಂ ರಾಮಚಂದ್ರ ರಾವ್ರವರು, ಹಾಗೆ ಪುರಸಭಾ ಸದಸ್ಯರಾದಂತಹ ಶ್ರೀಕಾಂತ್ ಚವ್ಹಾಣ್ ಸೇರಿದಂತೆ ಸಮಿತಿಯ ಇತರೆ ಸದಸ್ಯರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಶಾರದೆ ಶುಭ್ರ.
ದಲ್ಲಿ ಬರೀ ಕಂಪ್ಯೂಟರ್ ಮುಂದೆ ಕೆಲಸ ಮಾಡ್ತಾ ಇದ್ದಾವೆ ಹೊರತ ಅವಕ್ಕೆ ಸಮಾಜ ಅಂದ್ರೆ ಏನು, ನಾವು ಸಮಾಜವನ್ನು ಕಟ್ಟಬೇಕಾದ್ರೆ ಒಂದ್ ಕಡೆ ಸೇರ್ಬೇಕು ಅಂತಕ್ಕಂಥ ಮನಸ್ಥಿತಿ ಇವತ್ತು ಬರ್ತಾ ಇಲ್ಲ. ದಯವಿಟ್ಟು ಬಹಳ ವಿಷಾದ ಆಗ್ತಾ ಇದೆ. ಈ ತರದ ಪ್ರತಿ ವರ್ಷ ಒಂದು ದಿವಸ ನಾವು ಇವತ್ತು ಶಿವಾಜಿ ಮಹಾರಾಜರ ಇವತ್ತು ಜಗತ್ತು ಪ್ರಸಿದ್ಧ ನಮಗವರು, ಇಡೀ ದೇಶ ವಿದೇಶಗಳಲ್ಲಿಯೂ ಸಹಿತ ಶಿವಾಜಿ ಮಹಾರಾಜರಂದ್ರ ಅವ್ರಿಗೆ ಅಷ್ಟೊಂದು ಗೌರವ. ಒಂದು ಮಾತು ಹೇಳ್ಬೇಕಂದ್ರೆ, ಒಂದ್ಸಲ ವಿಯೆಟ್ನಾಮದ ಅಲ್ಲಿ ರಾಜ ಇಲ್ಲಿ ದೇಶಕ್ಕೆ ಬಂದಿದ್ರಂತೆ ಇಂಡಿಯಾಕ್. ಇಂಡಿಯಾಕ್ ಬಂದಾಗ ಅವರು ಎಲ್ಲರೂ ಇಲ್ಲ ಇಲ್ಲಿ ತಾಜ್ ಮಹಲ್ ಅದ, ಆದಿದೆ, ಇದೆಲ್ಲ ತೋರಿಸ್ತೀವಿ ಅಂತ ಹೇಳಿದಾಗ ಅವ್ರು ಹೇಳಿದ್ರಂದ, ಶಿವಾಜಿ ಮಹಾರಾಜರ ಪ್ರೇರಣೆನೇ ನಮ್ಗೆ ಇವತ್ತು ವಿಯೆಟ್ನಾಮದಲ್ಲಿ ನಮ್ಮ ಸೈನಿಕರ ತರಬೇತಿಗೆ ಕಾರಣ ಆಗಿದೆ. ಅಂತ ಮಹಾನ್ ವ್ಯಕ್ತಿಯನ್ನ ಜನ್ಮ ನೀಡಿದ ಭೂಮಿ ಈ ಭಾರತ ಭೂಮಿ. ಅವರ ಪ್ರೇರಣೆಯಿಂದ ನಾವು ಸೈನಿಕರಿಗೆ ಇವತ್ತು ತರಬೇತಿ ಕೊಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಂದ್ರ, ಇಲ್ಲಿ ಮಣ್ಣನ್ನು ತಗೊಂಡು ಹೋಗಿ ನಮ್ಮ ದೇಶದಲ್ಲಿ ಹಾಕಿದ್ರೆ ಅವರ ಏನ ಒಂದ ಈ ಹೋರಾಟದ ಮನೋ.
ನಾವು ಏನು ಈ ಹಿಂದೆ ನಮ್ಮ ಕನ್ನಡ ರಾಷ್ಟ್ರದ ಮರಾಠ ಪರಿಷತ್ ವತಿಯಿಂದ ಆ ಒಂದು ಮುಂದಿರ್ತಕ್ಕಂಥ ಒಂದು ಯಾತ್ರಿ ನಿವಾಸದ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಸಣ್ಣ ಪ್ರಮಾಣದ ಒಂದು ಕೆಲಸ ಮಾಡಿದ್ವಿ. ಈಗ ಮತ್ತೆ ಮಾರ್ಚ್ ಹದಿನೆಂಟಕ್ಕೆ ಆ ಒಂದು ಕಾರ್ಯಕ್ರಮ ಮತ್ತೆ ಶುರು ಆಗುತ್ತೆ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪೂಜ್ಯ ತಂದೆಯವರಾದಂತಹ ಮಾನ್ಯ ಶ್ರೀ ಶ್ರೀಮಂತ ಶಹಾಜಿ ಮಹಾರಾಜರ.
ಪುಣ್ಯಸ್ಮರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ. ಪ್ರಾಸ್ತಾವಿಕವಾಗಿ ಶಿವಾಜಣ್ಣ ಹೇಳಿದ್ರು, ಸಮಾಜದಲ್ಲಿ ಸ್ವಲ್ಪ ಜನ ಸೇರೋದು ಕಡಿಮೆ ಅಂತ. ದಯವಿಟ್ಟು ಇನ್ಮೇಲೆ ಯಾವ ವೇದಿಕೆನಲ್ಲೂ ಕೂಡ ನಮ್ ಜನ ಸೇರಿಲ್ಲ ಅಂತ ಹೇಳ್ಬಿಡ್ರಿ. ಯಾಕೆಂದ್ರೆ ಇದ್ದದನ್ನ ಬಿಟ್ಟು ಇಲ್ಲದನ್ನ ನೋಡಿದ್ರೆ ಅದು ಆಸೆ ಆಗ್ತದೆ, ನಿರಾಶೆ ಆಗ್ತದೆ ಆಸೆಯಿಂದ. ಅದಕ್ಕೆ ಯಾರು ಬಂದಿದ್ದಾರೆ ಬಂಧುಗಳು, ಬದ್ಧತೆ ಇರ್ತಕ್ಕಂಥವ್ರು, ಅವರನ್ನು ನಾವು ಗೌರವಿಸಿ ಕಾರ್ಯಕ್ರಮ ಮಾಡೋಣ. ದಯವಿಟ್ಟು ಯಾವ ವೇದಿಕೆಯಲ್ಲಿ ಏನಾಗುತ್ತೆ ಅಂದ್ರೆ ನೆಗೆಟಿವ್ ರೆಪ್ಯುಟೇಷನ್ಸ್ ಎಲ್ಲೂ ಬರಬಾರ್ದು. ಇದು ಪುಣ್ಯ ಸ್ಮರಣೆ. ಏನಾಗ್ತದೆ, ಇವರೆಲ್ಲ ದಾರ್ಶನಿಕರು, ಹುತಾತ್ಮರು ಅಂತನೂ ಹೇಳ್ಬೋದು. ಇವ್ರ ಸಾಧನೆಗಳು ಒಂದಲ್ಲ ಎರಡಲ್ಲ. ಯಾವುದೇ ಆಸೆ ಆಮಿಷಗಳಿಲ್ದಂಗೆ, ಯಾವುದೇ ಅಧಿಕಾರ ಇನ್ನೊಂದು ಯಾವುದಕ್ಕೆ ಆಸೆ ಪಡ್ದಂಗೆ, ಅವತ್ತಿನ ದಿನ ಮೊಘಲರ ಕಾಟ ತಡೆಯಕ್ಕಾಗ್ಲದಂತ ಸಂದ ಸಂದರ್ಭಗಳು ಹಿಸ್ಟ್ರಿ ಓದಿದ್ರೆ ಗೊತ್ತಾಗ್ತದೆ. ಅವತ್ತು ಧೀಮಂತವಾಗಿ ಹೋರಾಟ ಮಾಡಿ ಈ ನಾಡು ಎಲ್ಲಿ ಇವತ್ತಿನ ಸಂದರ್ಭದಲ್ಲಿ ಈಗ ಈ ಹೊದಿಗೆರೆಯಿಂದ ಡೆಲ್ಲಿಗೆ ಹೋಗಿ ಬೆಳಿಗ್ಗೆ ಹೋಗಿ ಸಂಜೆ ವಾಪಸ್ ಬರ್ಬೋದು. ಆ ದಿನಗಳಲ್ಲಿ ಎಂತ ವೆಹಿಕಲ್ಗಳು, ಯಾವ ವೆಹಿಕಲ್ಗಳು, ಕುದುರೆ ಮೇಲೆ ಹೋಗ್ಬೇಕು, ಕತ್ತೆ ಮೇಲೆ ಹೋಗ್ಬೇಕು, ಹೌದಲ್ವಾ, ಇಲ್ಲ ಎತ್ತುಗಳ ಗಾಡಿ ಹೋಗ್ಬೇಕು, ಎಂತ ಸಂದರ್ಭಗಳು. ಅಂತ ಸಂದರ್ಭದಲ್ಲಿ ಮಹಾರಾಷ್ಟ್ರ ಕೊಲ್ಲಾಪುರಲ್ಲಿ, ಬೆಂಗಳೂರಲ್ಲಿ, ಹೊದಿಗೆರೆಯಲ್ಲಿ, ಮತ್ತೆ ಇನ್ನೂ ವಿಸ್ತಾರ ಆಗಿದೆ ತಮಿಳುನಾಡು, ಕೇರಳ ತನಕ. ಅವತ್ತಿನ ಸಂದರ್ಭಗಳು ಇಷ್ಟೊಂದು ಸಂಚಾರ ವ್ಯವಸ್ಥೆ ಇಲ್ಲ. ಆದ್ರೆ ಅವರ ಬದ್ಧತೆ, ಅವ್ರು ಎಷ್ಟು ದೈಹಿಕವಾಗಿ ಸಮರ್ಥರಿದ್ರು, ಮಾನಸಿಕವಾಗಿ ಸಮರ್ಥರಿದ್ರು, ಈ ನೆಲ ಜಲ ಸಂರಕ್ಷಣೆ ಮಾಡಬೇಕು, ಈ ನಾಡನ್ನ ರಕ್ಷಣೆ ಮಾಡಬೇಕು, ವಿಸ್ತಾರ ಮಾಡಬೇಕು ಅಂತ ಹೋರಾಟ ಮಾಡಬೇಕು, ಈ ಧರ್ಮ ಸಂಸ್ಕೃತಿನ ಉಳಿಸ್ಬೇಕು ಅಂತ ಹೋರಾಟ ಮಾಡಿದಂಥವ್ರು. ಅವ್ರ ವಿಚಾರವಾಗಿ ಎಷ್ಟು ಜನ ಬಂದಿರ್ತಾರೆ ಅವ್ರನ್ನ ನಾವು ಗೌರವಿಸ್ಬೇಕು. ಇವತ್ತು ಯಾರು ಬರ್ಲಿ ಬರ್ದೇ ಇರ್ಲಿ, ಬಹಳಷ್ಟು ಜನ ಪುಣ್ಯಾತ್ಮರು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಬದ್ಧತೆ ಇಟ್ಕೊಂಡು ಈ ಸ್ಮರಣೆಯನ್ನು ಮಾಡ್ತಾ ಇದ್ರು. ಅವ್ರಿಗೆ ನಾವು ಹೃದಯಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ಬೇಕು. ಸಾಕಷ್ಟು ಖರ್ಚು ವೆಚ್ಚಗಳಾಗ್ತದೆ.
ಮೂಳೆ ಸಾಹೇಬರು ಈ ಹಿಂದೆ ನಿಜವಾಗ್ಲೂ ಕೂಡ ನಮ್ಮ ಇವರು ಶಿವಾಜಣ್ಣ ಹೇಳ್ದಂಗೆ, ಮರೇಜರವರು ಹೇಳಿದ್ರಲ್ಲ, ಮರೇಜರವರು ಹೇಳ್ದಂಗೆ ಇವತ್ತು ಏನು ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ ಏನಾಗಿದೆ ಅದಕ್ಕೆ ಕಾರಣ ಮೂಳೆ ಸಾಹೇಬರು.
ಹ್ಮ್.
ಅವ್ರ ಡೆಡಿಕೇಶನ್, ಅವ್ರ ಸ್ವಾರ್ಥಕ್ಕೆ ಏನು ಕೇಳಿಲ್ಲ, ನನ್ನ ಎಂ ಎಲ್ ಸಿ ಮಾಡಿ ಮಂತ್ರಿ ಮಾಡ್ಲಿ ಅಂತ ಕೇಳಲಿಲ್ಲ. ನಮ್ಮ ಸಮುದಾಯದ ಅಭಿವೃದ್ಧಿ ಆಗ್ಲಿ, ಶೋಷಿತ ಸಮುದಾಯ ಆಗ್ಬಿಟ್ಟಿದೀವಿ. ಈ ಹಿಂದೆ ಇತ್ತದು, ನಾವು ಕೂಡ ಕ್ಷತ್ರಿಯರ ಪಾಳೆಗಾರರು ವಂಶ ಹುಟ್ಟಿರೋರು. ಹಿಂದೆ ಎಲ್ಲ ರಾಜರುಗಳು ಆಳೋಗಿದ್ದಾರೆ, ಎಪ್ಪತ್ತೇಳು ಪಾಳೆಪಟ್ಟು ಕಟ್ಟಿ ಪಾಳೆಗಾರರು. ಆದ್ರೆ ಇವತ್ತು ಈ ಸಮುದಾಯ ಯಾವ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದೆ ಅಂತ. ಈ ಕ್ಷತ್ರಿಯರಿಗೆ ವೃತ್ತಿ ಏನಿರಲ್ಲ. ಈ ಮಡಿವಾಳರಿಗೆ ಬಟ್ಟೆ ಒಗೆಯೋದಿರ್ತತೆ, ಬೆಸರಿಗೆ ಮೀನ್ ಹಿಡಿಯೋದಿರ್ತತೆ, ಹೌದಲ್ಲ? ಒಂದೊಂದು ಸಮುದಾಯಕ್ಕೆ ಒಂದೊಂದು ವೃತ್ತಿ ಅಂತ ಇರ್ತತೆ. ಒಕ್ಕಲಿಗರಿಗೆ ವ್ಯವಸಾಯ ಮಾಡೋದಿರ್ತತೆ ಅಂತ. ಕ್ಷತ್ರಿಯರಿಗೆ ಏನ್ ವೃತ್ತಿ ಇದೆ ಅವ್ರಿಗೆ? ಹೋರಾಟ ಬಿಟ್ರೆ ಬೇರೆ ಏನಿಲ್ಲ. ನಮ್ದು ನಿಮ್ದು ಅದೇ ಪರಿಸ್ಥಿತಿನೇ. ಇವತ್ತು ಶೋಷಿತ ವರ್ಗಗಳಿಗೆ ಸೇರ್ಕೊಂಡ್ಬಿಟ್ಟಿದೀವಿ. ಆ ಶೋಷಿತ ಸಮುದಾಯಗಳಿಗೆ ಧ್ವನಿ ಆಗ್ಬೇಕಂತೇಳಿ ಮೂಳೆ ಸಾಹೇಬರು ಇವತ್ತು ಈ ಸಮುದಾಯದ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅವತ್ತಿನ ಸರ್ಕಾರ ಮಾಡ್ತು. ಆದ್ರೆ ಈಗ ಹೇಳಿದ್ರು ಎಂ ಡಿ ಅವರು ಅಲ್ಲಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಹೇಳ್ತಾ ಇದ್ರು. ಯೋಜನೆಗಳು ಸಮರ್ಪಕ ಆಗ್ಬೇಕು, ಸಮರ್ಪಕ ಆಗ್ಬೇಕು. ನೀವು ಯಾವುದೇ ಒಂದು ಅಭಿವೃದ್ಧಿ ನಿಗಮ ಆಗ್ಲಿ, ಗಂಗಾ ಕಲ್ಯಾಣ ಯೋಜನೆ ಅಂತಾರೆ, ಅದೇನಾಗ್ತದೆ, ಭೂಮಿ ತೂತ ಹಾಕ್ತೀರಿ ನೀವು. ಸರ್ಫೇಸ್ ವಾಟರ್ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಪ್ರತಿ ವರ್ಷ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಉಪ್ಪಾರ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ದೇವರಾಜ ಅರಸು ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲರೂ ಗಂಗಾ ಕಲ್ಯಾಣ, ಗಂಗಾ ಕಲ್ಯಾಣ, ಗಂಗಾ ಕಲ್ಯಾಣ. ನನಗೆ ಗೊತ್ತಿದ್ದಂಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಾಗೆ ಎರಡ್ ಸಾವಿರದ ಹದಿನೆಂಟರ ಸ್ಯಾಂಕ್ಷನ್ ಆದ್ರೂ ಇನ್ನೂ ಕೊಡ್ದಿಲ್ಲ. ಕೆಲವು ಕೊರದರಿಗೆ ಮೋಟರ್ ಪಂಪ್ ಕೊಡಕ್ ಆಗ್ತಾ ಇಲ್ಲ. ನಡುವೆ ಯಾವನೋ ಏಜೆನ್ಸಿ ಸರ್ಕಾರಿ ಹಣವನ್ನು ದುರ್ಬಳಕೆ ಮಾಡ್ಕೋತಾರೆ. ಎಂ ಡಿ ಅವ್ರು ಇದಾಗಿರೋದು ಸತ್ಯ. ಆ ಹಾ ನಾನ್ ನಾನೇನು ನಿನ್ನೆನೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಎಂ ಡಿ ಗದರಿಸ್ತಾ ಇದ್ದೆ, ಏನಪ್ಪಾ ನೀವು ಏನ್ ಸರ್ಕಾರಿ ಹಣ ಅಂದ್ರೆ ಏನ್ ತಿಳ್ಕೊಟ್ರಿ ಅಂತ. ಅದಕ್ಕೆ ಈ ಸಮುದಾಯಗಳು ಏನು ಸಫರ್ಡ್ ಕ್ಲಾಸ್, ಶೋಷಿತ ಸಮುದಾಯಗಳಲ್ಲಿ ಇವತ್ತೇನ್ ನಾವು ಗುರುತಿಸ್ಕೊಂಡಿದೀವಿ, ಈ ಸಮುದಾಯದ ಅಭಿವೃದ್ಧಿಗೆ ಪೂರಕವಾದಂತ ಯೋಜನೆಗಳನ್ನ ರಚನೆ ಮಾಡ್ಬೇಕು. ನೇರವಾಗಿ ಅವರಿಗೆ ಸರ್ಕಾರ ಅವರಿಗೆ ಸೌಲಭ್ಯ ಕೊಡ್ತಕ್ಕಂಥ ಯೋಜನೆಗಳನ್ನ ನಾವು ಚಿಂತನೆ ಮಾಡ್ಬೇಕಾಗಿದೆ. ಇವತ್ತು ಇಲ್ಲಿ ನಾನು ಹೇಳ್ತೀನಿ, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಎಂ ಡಿ ಅವ್ರು ಬಂದಿದ್ದು ಒಳ್ಳೇದಾಗಿದೆ. ನೀವು ಹೇಳ್ತಾ ಇದ್ರಿ ಇವ್ರು ಯಾರೋ ಯಾರು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವ್ರು ಯಾವ್ದೋ ಡೆವಲಪ್ಮೆಂಟ್ ಮಾಡಕ್ ಬಿಡಲ್ಲ ಅಂತ. ನೀವು ಕುರಿ ಕೇಳಿ ಸಾಂಬಾರ್ ಹರಿಯಕ್ಕಾಗಲ್ರಿ ಇಲ್ಲೆಲ್ಲ, ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದೆಲ್ಲ ಬಹಳಷ್ಟು ಜನ ಬರ್ತಿರ್ತಾರೆ. ಈಗ ಬರೀ ಪುಣ್ಯಾರಾಧನೆ ಜಯಂತಿಗೆ ಅಷ್ಟೇ ಅಲ್ಲ, ಬೇರೆ ಸಂದರ್ಭದಲ್ಲಿ ಕೂಡ ಈ ಸಮುದಾಯದವ್ರು ಬರ್ತಿರ ಬರ್ತಿರ್ತಾರೆ. ಅವ್ರು ಬಂದ್ರೆ ಅವ್ರಿಗೆ ಆಸರೆ ಇಲ್ಲ. ನೀವು ಫಸ್ಟ್ ಡಿ ಸಿ ಅವ್ರಿಗೆ ಇಲ್ಲಿಂದ ಹೋದ ತಕ್ಷಣ ನಮ್ಮ ಮೂಳೆ ಸಾಹೇಬ್ರಲ್ಲಿ ರಿಕ್ವೆಸ್ಟ್ ಮಾಡ್ತಾನೆ, ಡಿ ಸಿ ಅವ್ರಿಗೆ ಒಂದು ನೋಟ್ ಕೊಡಿ. D C has discretion power to acquire any lands. You know that? ಆ ಡಿಸ್ಕ್ರಿಷನಲ್ ಪವರ್ ಉಪಯೋಗಿಸ್ಕೊಂಡು you should acquire minimum two acres.
ನಿಗಮ ಅಧ್ಯಕ್ಷ ಆಗಿದ ಮೇಲೆ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ ಮೇಲೆ ಅವ್ರು ಇದು ಡೆವಲಪ್ ಮಾಡ್ಲಿಕ್ಕೆ ಉದಯಗಿರಿ ಹತ್ತು ಕೋಟಿ ರೂಪಾಯಿ ಕೊಟ್ಟರು, ಟೆನ್ ಕರೋರ್ಸ್.
ಅದು ನಾವು ಯುಟಿಲೈಸ್ ಮಾಡ್ಲಿಕ್ಕಾಗಿಲ್ಲ. ಅಲ್ಲಿ ನೀಲಿ ನಕ್ಷೆ ಮಾಡ್ಲಾಕ, ಡಿ ಪಿ ಆರ್ ಮಾಡ್ಲಾಕ, ಅದು ಎಲ್ಲ ಸಮಯ ಆಯಿತು, ಸರ್ಕಾರ ಹೋಯ್ತು, ಆ ದುಡ್ಡು ಹೋಯ್ತು. ನಮ್ಮ ನಿಗಮಕ್ಕೂ ಎರಡು ಕೋಟಿ ಇಕ್ಕಿದ್ದೇವೆ ನಾವು, ಅದು ವಾಪಸ್ ಹೋಗಲ್ಲ. ಬೇಕಾದ್ರೆ ನಾವು ವರ್ಷ ವರ್ಷ ತಗ್ಬೋದು, ಇದು ಹೊದಿಗೆ ಡೆವಲಪ್ ಮಾಡ್ಬೋದು, ಅದು ಉಪಯೋಗ ಮಾಡ್ಲಿಕ್ಕಾಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ಫಾಲೋ ಅಪ್ ಮಾಡ್ಲಕ್ಕೆ ಯಾರಿಲ್ಲ. ಫಾಲೋ ಅಪ್ ಮಾಡ್ಲಕ್ಕ ಪೆರ್ವಿ ಅಂತಾರೆ, ಪೆರ್ವಿ ಡಿ ಸಿ ಆಫೀಸ್ ಹೋಗೋದು, ಅದು ಮಾಡೋದು, ಈ ಪ್ರಕಾರ ಈ ಪ್ರಕಾರ ಆಗಿ ಅದು ಕೊರತೆ ಇದೆ. ಅದು ಯಾರೇ ಲೋಕಲ್ ಯಾರೇ ಯಂಗ್ ಯಾರೇ ಹುಡುಗರು ಮುಂದೆ ಬಂದು ಒಂದು ಇಬ್ಬರು ಹೋಗೋದು, ಲೋಕಲ್ ರಮೇಶ್ ಅಣ್ಣ ಅವರು ಮಾರ್ಗದರ್ಶನ ತಗೊಂಡು ಯಾರೇ ಫಾಲೋ ಅಪ್ ಮಾಡಿದ್ರೆ ಆಗ್ತದ. ಭಾಳ ಒಳ್ಳೆ ಸಜೆಷನ್ ಇದೆ, ಭಾಳ ಈಸಿ ಇದೆ. ರಮೇಶ್ ಅಣ್ಣ ಹೇಳಿದ ಪ್ರಕಾರ ಡಿ ಸಿ ಬಲ್ಲಿ ಡಿಸ್ಕ್ರಿಷನ್ ಪವರ್ ಇರ್ತದೆ. ಎರಡು ಎಕರೆ ನಾಲ್ಕು ಎಕರೆ ಭೂಮಿ ನಾವು ತಗೋಬೇಕು. ಆ ಗೌರ್ಮೆಂಟ್ ರೇಟ್ ಪ್ರಕಾರ ದುಡ್ಡು ಕಟ್ಲಕ್ಕೆ ನಮಗೆ ದುಡ್ಡಿದೆ. ಸಿರ್ಫ್ ನಾವು ಫಾಲೋ ಅಪ್ ಮಾಡಬೇಕು. ಸೊ ಮಹಾಂತೇಶ್ ಅಣ್ಣ ಅವರು, ಮಲ್ಲೇಶ್ ಅಣ್ಣ ಅವರು, ದಾವಣಗೆರೆ ಜನ.
ಇಂದನೂ ಈ ಸರಿ ಸಂಖ್ಯೆ ಕಡಿಮೆ ಇದೆ. ನಾವು ಯಾಕೆ ಕಾರ್ಯಕ್ರಮಕ್ಕೆ ಬರೋಕ್ಕಾಗ್ತಾ ಇಲ್ಲ ಅಂತ ನಾನು ಅನ್ನಿಸ್ತಾ ಇದೆ. ನನಗೆ ಉತ್ತಮ ಪೂನಾದಿಂದ ಔರಂಗಾಬಾದ್ನಿಂದ ಒಂಬೈನೂರು ಕಿಲೋಮೀಟರ್ ಅವ್ರು ಜರ್ನಿ ಮಾಡಿ ಬಂದಿದ್ದಾರೆ. ಅವರಿಗೆಲ್ಲ ಧನ್ಯವಾದ ಹೇಳ್ಬೇಕು ನಾವು. ನಾವು ಪಕ್ಕದ ತಾಲೂಕಿನವರು, ಪಕ್ಕದ ಜಿಲ್ಲೆಯವರು, ಪಕ್ಕದ ಊರವ್ರು ನಮ್ಗೆ ಬರೋಕ್ಕಾಗಲ್ಲ ಅಂದರೆ ಅವ್ರು ಒಂಬೈನೂರು ಕಿಲೋಮೀಟರ್ ದೂರದಿಂದ ಬಂದಾರೆ, ಪೂನಾದಿಂದ ಬಂದಾರೆ, ಔರಂಗಾಬಾದ್ನಿಂದ ಬಂದಾರೆ, ಅಂದರೆ ಹೈದ್ರಾಬಾದ್ನಿಂದ ಬಂದಿದ್ದಾರೆ, ಅದೇ ರೀತಿ ಸೂರ ಸೂರತ್ನಿಂದ ಬಂದಿದ್ದಾರೆ. ಆದರೆ ನಮ್ಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಂ, ಈಗ ಏನು ಈ ಕಾರ್ಯಕ್ರಮ ಮಾಡಬೇಕು ಬಿಡಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಆ ರೀತಿ ಆಗೋದು ಬೇಡ. ಮುಂದೆ ಬರುವಂಥ ದಿನಗಳಲ್ಲಿ ನಾವೆಲ್ಲ ನಮ್ಮ ಶಕ್ತಿ ಪ್ರದರ್ಶನ ಅನ್ನೋಕ್ಕಿಂತ ಈ ನಮ್ಮ ಮಹಾಪುರುಷರ ಜ ಪುಣ್ಯತಿಥಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಿಂದ ಮಾಡಬೇಕು. ಈಗ ನಮಗೆ ಎಲ್ಲರ ಅಭಿಪ್ರಾಯ ಕೂಡ ಹೇಳಿದ್ದಾರೆ. ಈಗ ಅದರಲ್ಲಿ ಏನಂದ್ರೆ ನನಗೆ ಮಾರುತಿರಾವ್ ಮೋಳಿ ಅವರು ಏನು ಈಗೇನು ನಿಮ್ಮ ಮಂಡಳಿಯಲ್ಲಿ ಒಂದು ಎರಡು ಕೋಟಿ ರೂಪಾಯಿ ಇದೆಯಲ್ಲ, ನಮ್ಗೆ ಅದೊಂದೇ ಭರವಸೆ ಇರೋದು. ದಯವಿಟ್ಟು ಅವರು ಅದನ್ನೇನೋ ಮುಂದುವರ್ಸಿದ್ರೆ ಅವ್ರು ಹೇಳ್ದಂಗೆ ನಾನು ಯಾರ್ಯಾರು ಒಂದಿಬ್ಬರನ್ನು ಫಾಲೋ ಅಪ್ ಮಾಡೋ ದೃಷ್ಟಿಯಿಂದ ಒಂದು ತಂಡ ಮಾಡಿರ್ತೀವಿ. ಅವ್ರು ಯಾವಾಗ ಹೇಳ್ತಾರೋ ಅವ್ರನ್ನ ಕರೆಸಿ ಕರೆಸುವಂಥ ಕೆಲಸ ಮಾಡ್ತೀವಿ. ಇದನ್ನ ಹೇಳಿ ಈ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ.
ಧನ್ಯವಾದಗಳು.